ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ ಜನಾರ್ದನ್ ರೆಡ್ಡಿ ಅವ್ರದ್ದು ಹುಟ್ಟದಹಬ್ಬ, ಸಂಕ್ರಾಂತಿ ಹಬ್ಬ ಎರಡು ಕಲ್ತು ಬಂದಂಗ. ಯಾಕಂದ್ರೆ ಹನ್ನೊಂದನೇ ತಾರೀಕಿನಿಂದ ಹದಿನೈದನೇ ತಾರೀಕುವರೆಗೂ ಸಂಕ್ರಾಂತಿ ಇದ್ದಂಗ. ಯಾಕಂದ್ರೆ ಬಹಳ ವರ್ಷದ ಮೇಲೆ ಇಲ್ಲಿ ಜನಾರ್ದನ್ ರೆಡ್ಡಿ ಅನ್ನೋರ್ದು ಬರ್ತ್ಡೇ ಮಾಡ್ತಾ ಇದ್ದವ್ರು. ಅದಕ್ಕೆ ಕಾರಣ ಒಂದು ಹಬ್ಬದ ವಾತಾವರಣ ಇರ್ತದೆ ಬಳ್ಳಾರಿಯಲ್ಲಿ. ಮತ್ತೆ ಮೊಟ್ಟ ಮೊದಲನಾಗಿ ನಾವು ಹೇಳ್ಬೇಕಂದ್ರೆ ಅಣ್ಣವ್ರ ಶುಭಾಶಯಗಳು ತಿಳಿಸ್ಬೇಕು. ನಾಳೆ ಹಬ್ಬ ಐತಲ್ಲ, ಹುಟ್ಟದಹಬ್ಬ ಶುಭಾಶಯಗಳು ಹೇಳ್ತಾ ಇದ್ದೆ, ಹುಟ್ಟದಹಬ್ಬ ಶುಭಾಶಯಗಳು ಹೇಳ್ತಾ ಇದ್ರು ಜನಾರ್ದನ್ ರೆಡ್ಡಿ ಅನ್ನೋರು.
ಮಾಜಿ ಸಚಿವರು, ಗಂಗಾವತಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಾಗೂ ಬಳ್ಳಾರಿಯ ಅಭಿವೃದ್ಧಿಯ ಆಶಾಕಿರಣ ಎಂದು ಚಿರಪರಿಚಿತ ಚಿರಪರಿಚಿತರಾಗಿರ್ತಕ್ಕಂಥ ಸನ್ಮಾನ್ಯ ಗಾಲಿ ಜನಾರ್ದನ ರೆಡ್ಡಿಯವರ ಐವತ್ತೆಂಟನೇ ಹುಟ್ಟುಹಬ್ಬ ನಾಳಿನ ದಿನ ಇಡೀ ಬಳ್ಳಾರಿ ಜನತೆಗೆ ಒಂದು ಹಬ್ಬದ ಸಂಭ್ರಮ. ಇಡೀ ಬಳ್ಳಾರಿಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಫ್ಲೆಕ್ಸು ಮತ್ತು ಬ್ಯಾನರ್ ಕಟೌಟ್ಗಳ ಒಂದು ಸುಂದರ ಅಲಂಕಾರವಾಗಿ ಮಾರ್ಪಟ್ಟಿದೆ. ಇವತ್ತಿನ ದಿನ ಮತ್ತೆ ಸಾಯಂಕಾಲ ಕೂಡ ಅನೇಕ ಬಾಳೆ ಮತ್ತು ತೆಂಗಿನ ಗರಿಗಳಿಂದ ನಗರವನ್ನು ಅಲಂಕಾರ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸನ್ಮಾನ್ಯ ಜನಾರ್ದನ ರೆಡ್ಡಿ ಅವರು ಸರಿಸುಮಾರು ಹದಿನಾಲ್ಕು ವರ್ಷಗಳ ನಂತರ ಬಳ್ಳಾರಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ಅದು ನಮ್ಮೆಲ್ಲರಿಗೂ ಸಂಭ್ರಮ. ನಾಳಿನ ದಿನ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಏಳು ಮೂವತ್ತಕ್ಕೆ ಬಳ್ಳಾರಿಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಐದು ಸಾವಿರದ ಒಂದು ತೆಂಗಿನಕಾಯಿ ಒಡೆಯುವ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸನ್ಮಾನ್ಯ ಜನಾರ್ದನ ರೆಡ್ಡಿ ಅವರು ಅಲ್ಲಿ ಬಂದು ತೆಂಗಿನಕಾಯಿ ಒಡೆಯುವ ಮೂಲಕ ದೇವಿಯ ದರ್ಶನವನ್ನು ಪಡೆದು ಅಲ್ಲಿ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡ್ತಾರೆ. ತದನಂತರ ಒಂಬತ್ತು ಗಂಟೆಗೆ ಇಲ್ಲಿ ಅವರ ನಿವಾಸದ ಹತ್ತಿರ, ಸನ್ಮಾನ್ಯ ಜನಾರ್ದನ ರೆಡ್ಡಿ ಅವರ ನಿವಾಸದ ಹತ್ತಿರ ಬಂದು ಕೇಕ್ ಕಟ್ ಮಾಡಿ, ಆ ತದನಂತರ ಅಲ್ಲೇ ರಕ್ತದಾನ ಶಿಬಿರ, ವಿಮ್ಸ್ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿದೆ. ನೂರಾರು ಜನ ಅವರ ಅಭಿಮಾನಿಗಳು ರಕ್ತದಾನವನ್ನ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರ ಆದಿಯಾಗಿ ಪ್ರತಿಯೊಬ್ಬ ಮುಖಂಡರು ಹಾಗೂ ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ರಕ್ತದಾನ ಶಿಬಿರದ ನಂತರ ಅನಾಥಾಶ್ರಮಗಳಿಗೆ, ಬಳ್ಳಾರಿಯಲ್ಲಿರ್ತಕ್ಕಂಥ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಿಗೆ ಊಟ ಮತ್ತು ಕೇಕ್ ವಿತರಣೆ ಕಾರ್ಯಕ್ರಮ ಇರುತ್ತೆ. ತದನಂತರ ಗೋಸ್ ಹಾಸ್ಪಿಟಲ್ ಅಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಊಟ ಮತ್ತು ಹಣ್ಣು ಬ್ರೆಡ್ ವಿತರಣೆ ಸಮ ಕಾರ್ಯಕ್ರಮ ಇರುತ್ತೆ. ಓಪಿಡಿಯಲ್ಲಿ ಕೂಡ ಸಹೋದರ ಮುನ್ನಾಬಾಯ್ ಅವರ ನೇತೃತ್ವದಲ್ಲಿ ಓಪಿಡಿಯಲ್ಲಿ ಕೂಡ ಊಟದ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿಯೊಂದು ಸರ್ಕಲ್ ಅಲ್ಲೂ ಕೂಡ ಬ್ಯಾನರ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅನೇಕರು ಈ ಕಾರ್ಯಕ್ರಮಕ್ಕೆ ತಮ್ಮದೇ ಸ್ವಂತ ಒಂದು ತನುಮನಧನದಿಂದ, ದಮ್ಮೂರ್ ಶೇಖರ್ ಇರ್ಬೋದು, ಗೋನಾಳ್ ರಾಜಶೇಖರ್ ಗೌಡರು ಇರ್ಬೋದು, ಪ್ರಭುಶೇಖರ್ ಗೌಡರು ಇರ್ಬೋದು, ಉಮಾರಾಜ್ ಅವರು ಇರ್ಬೋದು, ವೆಂಕಟರಮಣ ಅವರು ಇರ್ಬೋದು, ಆಮೇಲೆ ಕೆ ಎಸ್ ದಿವಾಕರ್ ಅವರು ಇರ್ಬೋದು, ಉಂಡೇಕರ್ ರಾಜೇಶ್ ಅವರು ಇರ್ಬೋದು, ಇನ್ನೂ ಅನೇಕ ನೂರಾರು ಜನ ಕಾರ್ಯಕರ್ತರು ತಮ್ಮ ಸ್ವಂತ ಇದರಲ್ಲಿ ತುಂಬು ರಘು, ಅನ್ನಮೇಶ್ ಅವರು, ಆ ಮಹಿಳಾ ತಂಡದವರು ಹಂಪಿ ರಮಣ ಅವರ ನೇತೃತ್ವದಲ್ಲಿ ಮಹಿಳಾ ತಂಡ ಕೂಡ ಅನೇಕ ಜನರು ತಮ್ಮ ತಮ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತೊಮ್ಮೆ ಅಭಿವೃದ್ಧಿ ಅಧಿಕಾರನಿಗೆ ಇಡೀ Ballari ಜನತೆ ಮತ್ತು ಇಡೀ Ballari ಯ ನಗರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೇವೆ. ನಾವು ಕೂಡ ಅವರಿಗೆ ತಾಯಿ ಕನಕದುರ್ಗಮ್ಮ ದೀರ್ಘಾಯುಷ್ಯವನ್ನು ಕೊಡಲಿ, ಈ ರಾಜ್ಯದ ರಾಜಕೀಯದಲ್ಲಿ ಒಂದು ಉತ್ತುಂಗಕ್ಕೆ ಏರಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬವನ್ನು ಕೋರ್ತಾ ನಾವು ಅವರಿಗೆ ಶುಭಾಶಯಗಳನ್ನು ತಿಳಿಸ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.